ನಾವು ಪೊಲೀಸವ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ರಿಲೇಟಿವ್ಸ್ಗೆಲ್ಲ ಫೋನ್ ಮಾಡ್ತಿದ್ದಾರೆ, ನನ್ ತಪ್ಪಿಲ್ಲ ಅಂತ ಹೇಳು, ನನ್ ತಪ್ಪಿಲ್ಲ ಅಂತ ಹೇಳು, ಅವ್ರಿಗೆ ಹೇಳು ಅಂತ ಹೇಳ್ಕೊಡ್ತಿದ್ದಾರೆ. ಇದಕ್ಕೆ ನಮ್ಗೇನಾದ್ರೂ ಆದ್ರೆ ಅವರೇ ಕಾರಣ, ನಮ್ಗೆ ನ್ಯಾಯ ಬೇಕು ಅಷ್ಟೇ.
ಯಾರ ಕಾರಣ? ಯಾರ ಕಾರಣ?
ಪೊಲೀಸರೇ ಕಾರಣ ಇದಕ್ಕೆ.
ಇವಾಗ ಪೊಲೀಸರು ನಿಮ್ಗೆ ತೊಂದರೆ ಕೊಡ್ತಾವ್ರಾ?
ತೊಂದರೆ ಕೊಡ್ತಿದ್ದಾರೆ.
ನೀವು ಪೊಲೀಸವ್ರ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು ಅಂತ.
ಕಂಪ್ಲೇಂಟ್ ಕೊಡ್ಬಾರ್ದು ಅಂತ ನಮ್ ರಿಲೇಟಿವ್ಸ್ಗೆ ಫೋನ್ ಮಾಡಿ ಹೇಳ್ತಿದಾರಂತೆ.
ಹ್ಮ್
ನಮ್ದೇನು ತಪ್ಪಿಲ್ಲ ಅಂತ ಹೇಳು, ಅವ್ರಿಗೆ ಅವ್ರದೇ ತಪ್ಪು ಅಂತ ಒಪ್ಕೊಳೋದಕ್ಕೆ ಹೇಳು ಅಂತ ಹೇಳ್ತಿದಾರಂತೆ. ಇದು ನ್ಯಾಯ? ನಾವು ಪೊಲೀಸರಾಗಿರೋ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅವರು.
ಹ್ಮ್ ಮೇಲೆ ಇನ್ನೊಂದ್ಸಲ ಬೇಕು.
ಜೈ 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 ಭೀಮ್ ಜೈ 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 ಭೀಮ್ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಸಮತಾ ಸೈನಿಕ ದಳದ ಹೋರಾಟಕ್ಕೆ ಸಮತಾ ಸೈನಿಕ ದಳದ
ಧಿಕ್ಕಾರ ಧಿಕ್ಕಾರ. ದಲಿತ ವಿರೋಧಿ ಪೊಲೀಸರಿಗೆ ಏಳು ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಅವರ ದುರಂಕಾರಕ್ಕೆ ಏಳು ಧಿಕ್ಕಾರ. ಬೇಕು
ನ್ಯಾಯ ಬೇಕು,
ಬೇಕೇ ಬೇಕು, ಹೋರಾಟ ಹೋರಾಟ,
ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಎಸ್.
ಆಯ್ತಾ? ಈ ನಮ್ಮ ಸ್ಥಳೀಯ ಸಮಸ್ಯೆ ಬಂದಾಗ, ಹೊಸಕೋಟೆ ಸ್ಥಳೀಯ ಸಮಸ್ಯೆ ಬಂದಾಗ ನೀವು ನಾನೊಬ್ಬ ಡಿ ಎಸ್ ಪಿ, ನನ್ನ ಹತ್ರ ನೇರ ಬಂದು ಕೂತ್ಕೊಂಡು ಮಾತಾಡಿ. ನನ್ನಿಂದ ನಿಮಗೆ ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಕ್ಕಲಿಲ್ಲ, ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನೀವೇನು
ಒಂದು ನಿಮಿಷ ಸರ್, ನಾನು ಹೇಳ್ತೀನಿ. ನೀವು ನೀವು ಹೇಳಿದ್ರಿ, ನಾನು ಹೇಳ್ತೀನಿ ಸರ್. ನೀವು ಹಿರಿಯ ಅಧಿಕಾರಿಗಳಿದ್ದೀರಿ, ಯಾಕೆ ಸರ್ ಕೇಸ್ ಮಾಡಬೇಕಾಗಿತ್ತು?
ಈಗ
ಏನು ಅದಕ್ಕೆ ಆಗ ತಪ್ಪೇನು ಮಾಡಿದ್ದಾರೆ?
ಕೇಳಿ, ಒಂದು ನಿಮಿಷ ಕೇಳಿ.
ತಪ್ಪು.
ನಿಮಗೆ ಅನ್ಯಾಯ ಆಗುತ್ತೆ, ನನ್ನಿಂದ ನಿಮಗೆ ಪಾಸಿಟಿವ್ ಮೆಸೇಜ್ ಸಿಕ್ಕಲಿಲ್ಲ, ಉತ್ತರ ಸಿಕ್ಕಲಿಲ್ಲ, ಅಥವಾ ಯಾಕೋ ಇವರು ಸರಿಯಾಗಿ ನಮ್ಮ ಹತ್ರ ಬಿಹೇವ್ ಮಾಡಲ್ಲ ಅಂತ ಅಂದರೆ you carry, ನೀವೇನು ಬೇಕಾದ್ರೂ ಮಾಡಿ. I very happy.
Yes, sir. ಈಗ ನಾನು two minutes, sir, two minutes.
ನಾನು ನಿಮಗೆ ದಲಿತ ಲೀಡರ್ಗಳಿಗೆ ಕೇಳಮ್ಮ, ದಲಿತ ಲೀಡರ್ಗಳಿಗೆ ಗೌರವ ಇದೆ, ನಿಮ್ಮ ಚಳುವಳಿಗಾರ ಮೇಲೆ ಗೌರವ ಇದೆ.
Yes, sir. Yes, sir. ಅಲ್ಲ, ಅಲ್ಲ, ನಾನು ಈಗ ನೀವು ಹೇಳಿದ್ರಿ.
ಆದ್ರೆ ನೀವು ಅಷ್ಟೇ, ನೀವು ಅಷ್ಟೇ ವಸ್ತುಸ್ಥಿತಿ ಅರ್ಥ ಮಾಡ್ಕೋಬೇಕು.
ಅಲ್ಲ ಅಲ್ಲ, ಒಂದ್ ಎರಡು ನಿಮಿಷ ಸರ್, ಒಂದೇ ನಿಮಿಷದಲ್ಲಿ ನಾನು ಮುಗಿಸ್ತೀನಿ.
ವಸ್ತುಸ್ಥಿತಿ ಅರ್ಥ ಮಾಡ್ಕೋಬೇಕು.
ವೆಂಕಟರಮಣಪ್ಪ ಅಂತ.
ವೆಂಕಟರಮಣಪ್ಪನವರೇ, ನೀವು ಹೇಳ್ತೀನಿ ಕೇಳಿ, ನಿಮ್ಮ ಹತ್ರ ನಾನು ಮಾತಾಡಿದೆ.
ನೀವು ನಮ್ಮ ಜೊತೆ ಮಾತಾಡಿದ್ರಿ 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 ಅಲ್ಲ ಅಲ್ಲ, ಒಂದು one minute one minute sir, ನೀವು ಹೇಳಿದ್ರಿ.
ಮಾತಾಡಿದ್ರೆ ಮತ್ತೆ ಯಾಕೆ ಮಾತಾಡ್ಬೇಕಾಗಿತ್ತು ನಾನು? ಯಾಕೆ ಮಾತಾಡ್ಬೇಕಾಗಿತ್ತು? ನಾನು ಯಾಕೆ ಮಾತಾಡ್ಬೇಕಾಯ್ತು ಹೇಳಿ?
ಈಗ ನೀವು ಹೇಳಿದ್ರಿ, ನಾನು ಹೇಳ್ಬೇಕಲ್ಲ ಸರ್, ನಮ್ಮ ನಮ್ಮ ಸ್ಥಿತಿ ನಾವು ಹೇಳ್ಬೇಕಲ್ಲ.
ನೀವು ಹಾ ನಿಮಗೂ ಫೋನ್ ಮಾಡಿದೆ ಮಾ ಕೇಳಮ್ಮ ಇಲ್ಲಿ ನೋಡಮ್ಮ ನೋಡಮ್ಮ ವೆಂಕಟರಮಣಪ್ಪ, ಒಂದು ನಿಮಿಷ ಕೇಳಿ.
ಇಷ್ಟ ಬಂದಂಗೆಲ್ಲ ಕೇಸ್ ಮಾಡಿಬಿಟ್ರೆ ನಾವು ಕೇಳ್ಕೋಬೇಕಾ?
ನೀವು ಬಂದಿದ್ದೀರಾ, ನಮ್ಮ ಸ್ಟೇಷನ್ ಕೂತ್ಕೊಳ್ಳಿ, ಸ್ಟೇಷನ್ ಆಫೀಸಲ್ಲಿ ಕೂತ್ಕೊಂಡು ನಮ್ಮ ಬಗ್ಗೆ ಕೇಳ್ಕೊಳ್ಳಿ.
ಹಾ,
ನೀವು ಏನು ಕೇಳಿದಿರ ನಿನ್ನೆ, ಏನು ಮಾಡಿದ್ದೀರ ನಿನ್ನೆ?
ಕೇಸು ದಾಖಲು ಮಾಡುತ್ತಿರುವ ಪೊಲೀಸರಿಗೆ ಏಳು ಧಿಕ್ಕಾರ, ಅವರ ದಲಿತ ಕಾನೂನು ವಿರೋಧಿಗೆ ಏಳು ಧಿಕ್ಕಾರ, ಅವರ ಸಂವಿಧಾನ ವಿರೋಧಿಗೆ ಏಳು ಧಿಕ್ಕಾರ. ಜನ.
ಸಮತಾ ಸೈನಿಕ ದಳದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿನಾಕಾರಣ ದಲಿತರ ಮೇಲೆ ವಿನಾಕಾರಣ ದಲಿತರ ಮೇಲೆ ಕೇಸು ದಾಖಲಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮೇಲೆ ಕೇಸು ದಾಖಲಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವಿನಾಕಾರಣ ದಲಿತ ಹೋರಾಟಗಾರರ ಮೇಲೆ ಹಾಕುತ್ತಿರುವ ಕೇಸುಗಳ ಮೇಲೆ, ದಲಿತರ ಮೇಲೆ ಹಾಕುತ್ತಿರುವ.
ನಾನು ಮಾತು ಕೊಟ್ಟಿದ್ದೀನಿ ಕೊಡಿ, ನಾನು ಮಾತು ಕೊಟ್ಟಿದ್ದೀನಿ ಕೊಡಿ ಅಷ್ಟೇ. ನೀವು ವರಿ ಮಾಡ್ಬಿಡಿ ಅದ್ರ ಬಗ್ಗೆ. ನೀವು ಅದ್ರ ಬಗ್ಗೆ ಯತ್ನ ಮಾಡೋದು ಬೇಡ. ಕಾನೂನು ವ್ಯಾಪ್ತಿನಲ್ಲಿ ಏನು ಸಹಾಯ ಮಾಡಬೇಕು ಅದನ್ನು ವ್ಯಾಪ್ತಿಯಲ್ಲಿ ಮಾಡಬೇಕು. ನೋಡಿ, ನೀವು ಬನ್ನಿ ಮಾತಾಡೋಣ, ನಾನು ಆಫೀಸಿಗೆ ಕೂತ್ಕೊಂಡು ಮಾತಾಡೋಣ. ಅದೆಲ್ಲ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ.
ಎಲ್ಲಿವರೆಗೂ ಹೋರಾಟ, ಯಾತಕ್ಕಣ್ಣ ಹೋರಾಟ, ಬೇಕೇ ಬೇಕು.
ಎಲ್ರಿಗೂ ಜೈ ಭೀಮ್. ಏನಪ್ಪ ಅಂದರೆ, ಹೊಸಕೋಟೆ ಪೊಲೀಸ್ನವ್ರ ದೌರ್ಜನ್ಯ ನಮ್ಮ ಮೇಲೆ, ದಲಿತರ ಮೇಲೇ ಟಾರ್ಗೆಟ್ ಮಾಡಿದ್ರೇನೋ ಗೊತ್ತಿಲ್ಲ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಹತ್ರಕ್ಕೆ ಬಂದು ಒಂದು ಬಡವರು ನಮ್ಗೆ ಅನ್ಯಾಯ ಆಗಿದೆ ಸ್ವಾಮಿ ಪೊಲೀಸರಿಂದ ಅಂತ ಹೇಳ್ಬಿಟ್ಟು ನಮ್ಗೆ ಕೇಳ್ತಾರೆ. ನಾವು ಕೇಳಿದ ತಕ್ಷಣ ಸಂಬಂಧಪಟ್ಟಂತಹ ಅಧಿಕಾರಿ ಮೇಲಧಿಕಾರಿಗಳಿಗೆಲ್ಲ ಏಳನೇ ತಾರೀಕು ಕಂಪ್ಲೇಂಟ್ ಕೊಡ್ತೀರಿ, ಎಂಟನೇ ತಾರೀಕು ಇಲ್ಲಿಗೆ ಬರ್ತೀರಿ. ಎಂಟನೇ ತಾರೀಕು ಬರ್ತಾರೆ, ನಾವೆಲ್ಲ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಆಲ್ರೆಡಿ ಇವ್ರಿಗೆಲ್ಲ ಗೊತ್ತಾಗಿ ಬೇಕು ಅಂತಲೇ ನಮ್ಮನ್ನು ಕುಗ್ಗಿಸ್ಬೇಕು, ನಮ್ಮ ಮೇಲೆ ದೌರ್ಜನ್ಯ ಮಾಡಬೇಕು. ಇವರು ನೀವ್ಯಾರು, ಅವರು ದಲಿತರಲ್ಲ, ಅವರು ಕುರುಬ ಜನಾಂಗದವರು, ನೀವೇನಕ್ಕೆ ಬರ್ತೀರಿ ಅಂತ ಹೇಳೋದು ನಮ್ಮನ್ನು ಪ್ರಶ್ನೆ ಮಾಡಿ ಬೇಕು ಅಂತಲೇ ನಮ್ಮ ಮೇಲೆ ಕೇಸ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಹೋರಾಟ ಇಟ್ಕೊಂಡಿದ್ದೀರಿ. ನಮ್ಮ ಮೇಲೆ ಇದೇ ಥರದ ದೌರ್ಜನ್ಯಗಳು ನಡೆದ್ರೆ ಅಣ್ಣ ಹೇಳ್ದಂಗೆ ನಾವು ಹೋಮ್ ಮಿನಿಸ್ಟ್ರು ಮನೆ ಮುತ್ತಿಗೆ ಹಾಕೋಕ್ಕೂ ರೆಡಿನೇ, ಬೀದಿಗಿಳಿಯೋಕ್ಕೂ ರೆಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರು ಸಾಯಿಸಿದಾರೋ, ಯಾಕೆ ಸತ್ತೋದ್ರು ಅನ್ನೋದು ಹೇಳ್ಬಿಟ್ಟು ಇವರು ತನಿಖೆ ಮಾಡಬೇಕಾಗಿರ್ತಕ್ಕಂಥ ಪೊಲೀಸವರು ಪೊಲೀಸ್ ಸ್ಟೇಷನಲ್ಲೇ ಎರಡು ಪಾರ್ಟಿಗಳನ್ನು ಕುತ್ತರಿಸಿ ದುಡ್ಡಿನ ವಿಚಾರದಲ್ಲಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಒಂದು ಪ್ರಾಣ ಹೋದರೆ ಸೆಟ್ಲ್ಮೆಂಟ್ ಮಾಡ್ತಾರೆ. ಅಂದರೆ ಇವರು ಪೊಲೀಸ್ ಇಲಾಖೆಯವರು ಪೊಲೀಸ್ ಕೆಲಸ ಮಾಡ್ದಿರ ಸಂಘಟನೆ ಲೀಡರ್ಗಳ ಕೆಲಸ ಇಲ್ಲ ಪೊಲಿಟಿಕಲ್ ಲೀಡರ್ಸ್ ಕೆಲಸ ಮಾಡೋದಕ್ಕೆ ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ನನಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ಆವತ್ತು ಪ್ರಶ್ನೆ ಮಾಡೋಕ್ಕೆ ಬಂದಂಥ ಸಂಘಟನೆಯವರಾದಂಥ ಪ ನಮ್ಮ ದಲಿತ ಸಂಘಟನೆಗಳ ಮುಖಂಡರಾದಂಥ ಸಮತಾ ಸೈನಿಕ ದಳದ ಮುಖಂಡರ ಮೇಲೆ ನೀವು ಇದಕ್ಕೆ ಸಂಬಂಧ ಇಲ್ಲ, ದಲಿತ ಸಂಘಟನೆಯವ್ರು ಯಾಕೆ ಬರ್ತೀರಿ, ಇಲ್ಲಿ ಮೇಲ್ವರ್ಗದವರು ಇವರು ಇವರು ಇಬ್ಬರು ಒಂದಾಗೋಗಿದ್ದಾರೆ, ನಿಮಗೇನು ಸಂಬಂಧ ಅಂತ ಕೇಳ್ತಾರೆ. ಸರ್, ನಮ್ಮ ಹತ್ರ ಬಂದಿರೋದಕ್ಕೆ ನಾವು ಬಂದಿದ್ದೀವಿ, ವಿನಾಕಾರಣ ನಾವು ಬರೋದಕ್ಕಾಗಲ್ಲ. ಸಂಘಟನೆಯವರು ಅಂದರೆ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಯಾರೇ ನಿರ್ಗತಿಕರಿಗೆ ಬಡವರಿಗೆ ಅನ್ಯಾಯ ಆದರೆ ಅವರು ವಿ ಅವರ ಪರವಾಗಿ ಧ್ವನಿ ಎತ್ತದೆ ಸಮತಾ ಸೈನಿಕ ದಳದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಸಂಘಟನೆಯ ಉದ್ದೇಶ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಅದಕ್ಕೆ ನೀವು ನೀವು ಯಾಕೆ ಬಂದ್ರಿ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಸ್ ಇವ್ರ ಮೇಲೆ ಹಾಕಿದ್ರೆ ನೀವು ಏನು ನಿಮ್ಮ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು?
ಇದನ್ನು ಪ್ರಶ್ನೆ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಏನು ಇವತ್ತು ಇನ್ಸ್ಪೆಕ್ಟರ್ ಆದಂಥ ಗೋವಿಂದ ಗೋವಿಂದನ ಅವರು ಇವತ್ತು ನಮಗೆ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೂ ಡಿ ವೈ ಎಸ್ ಪಿ ಅವರಾಗಿರ್ಬೋದು, ಇವರಾಗಿರ್ಬೋದು, ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ.
ಹೌದು
ಪರ್ಮಿಷನ್ ಯಾಕೆ ಬೇಕು ನಮಗೆ ಹೋರಾಟ ಮಾಡೋದಕ್ಕೆ? ಸ್ವತಂತ್ರ ಬರೋದಕ್ಕೆ ಪರ್ಮಿಷನ್ ತಗೊಂಡ್ರು ಪ- ಹೋರಾಟ ಮಾಡಿದ್ರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದಕ್ಕೆ ಪರ್ಮಿಷನ್ ತಗೊಂಡು ವ- ಸಂವಿಧಾನ ಬರೆದ್ರಾ? ನಮಗೆ ಕಾನೂನಾತ್ಮಕವಾಗಿ ನಾವು ಪರ್ಮಿಷನ್ಗೆ ಲೆಟ್ರ್ ಕೊಟ್ಟಿದ್ದೀವಿ, ಅದನ್ನು ಕೊಡೋ ಜವಾಬ್ದಾರಿ ನಿಮ್ಮದು. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಕ್ಕೆ ಬಂದಿದ್ದೀವಿ. ಇವರು ಏನು ಗೋವಿಂದಯ್ಯನವರು ಏನಿದ್ದಾರೆ ಇಲ್ಲಿ ಇನ್ಸ್ಪೆಕ್ಟ್ರು, ಅವ್ರನ್ನ ಕೂಡಲೇ ಇಲ್ಲಿ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಹೋಮ್ ಮಿನಿಸ್ಟರ್ ಮನೆ ಮುತ್ತಿಗೆ ಹಾಕೋದಕ್ಕೆ ತಯಾರಾಗ್ತಾ ಇದ್ದೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾರು ಸಾಯಿಸಿದಾರೋ, ಯಾಕೆ ಸತ್ತೋದ್ರು ಅನ್ನೋದು ಹೇಳ್ಬಿಟ್ಟು ಇವರು ತನಿಖೆ ಮಾಡಬೇಕಾಗಿರ್ತಕ್ಕಂಥ ಪೊಲೀಸವರು ಪೊಲೀಸ್ ಸ್ಟೇಷನಲ್ಲೇ ಎರಡು ಪಾರ್ಟಿಗಳನ್ನು ಕುತ್ತರಿಸಿ ದುಡ್ಡಿನ ವಿಚಾರದಲ್ಲಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಒಂದು ಪ್ರಾಣ ಹೋದರೆ ಸೆಟ್ಲ್ಮೆಂಟ್ ಮಾಡ್ತಾರೆ. ಅಂದರೆ ಇವರು ಪೊಲೀಸ್ ಇಲಾಖೆಯವರು ಪೊಲೀಸ್ ಕೆಲಸ ಮಾಡ್ದಿರ ಸಂಘಟನೆ ಲೀಡರ್ಗಳ ಕೆಲಸ ಇಲ್ಲ ಪೊಲಿಟಿಕಲ್ ಲೀಡರ್ಸ್ ಕೆಲಸ ಮಾಡೋದಕ್ಕೆ ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ನನಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ಆವತ್ತು ಪ್ರಶ್ನೆ ಮಾಡೋಕ್ಕೆ ಬಂದಂಥ ಸಂಘಟನೆಯವರಾದಂಥ ಪ ನಮ್ಮ ದಲಿತ ಸಂಘಟನೆಗಳ ಆ, ಮುಖಂಡರಾದಂಥ ಸಮತಾ ಸೈನಿಕ ದಳದ ಮುಖಂಡರ ಮೇಲೆ ನೀವು ಇದಕ್ಕೆ ಸಂಬಂಧ ಇಲ್ಲ, ದಲಿತ ಸಂಘಟನೆಯವ್ರು ಯಾಕೆ ಬರ್ತೀರಿ, ಇಲ್ಲಿ ಮೇಲ್ವರ್ಗದವರು ಇವರು ಇವರು ಇಬ್ಬರು ಒಂದಾಗೋಗಿದ್ದಾರೆ, ನಿಮಗೇನು ಸಂಬಂಧ ಅಂತ ಕೇಳ್ತಾರೆ. ಸರ್, ನಮ್ಮ ಹತ್ರ ಬಂದಿರೋದಕ್ಕೆ ನಾವು ಬಂದಿದ್ದೀವಿ, ವಿನಾಕಾರಣ ನಾವು ಬರೋದಕ್ಕಾಗಲ್ಲ. ಸಂಘಟನೆಯವರು ಅಂದರೆ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಯಾರೇ ನಿರ್ಗತಿಕರಿಗೆ ಬಡವರಿಗೆ ಅನ್ಯಾಯ ಆದರೆ ಅವರು ವಿ ಅವರ ಪರವಾಗಿ ಧ್ವನಿ ಎತ್ತದೆ ಸಮತಾ ಸೈನಿಕ ದಳದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಸಂಘಟನೆಯ ಉದ್ದೇಶ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಅದಕ್ಕೆ ನೀವು ನೀವು ಯಾಕೆ ಬಂದ್ರಿ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಸ್ ಇವ್ರ ಮೇಲೆ ಹಾಕಿದ್ರೆ ನೀವು ಏನು ನಿಮ್ಮ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು? ಇದನ್ನು ಪ್ರಶ್ನೆ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಏನು ಇವತ್ತು ಇನ್ಸ್ಪೆಕ್ಟರ್ ಆದಂಥ ಗೋವಿಂದ ಗೋವಿಂದನ ಅವರು ಇವತ್ತು ನಮಗೆ ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೂ ಡಿ ವೈ ಎಸ್ ಪಿ ಅವರಾಗಿರ್ಬೋದು, ಇವರಾಗಿರ್ಬೋದು, ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ.
ಹೌದು
ಪರ್ಮಿಷನ್ ಯಾಕೆ ಬೇಕು ನಮಗೆ ಹೋರಾಟ ಮಾಡೋದಕ್ಕೆ? ಸ್ವತಂತ್ರ ಬರೋದಕ್ಕೆ ಪರ್ಮಿಷನ್ ತಗೊಂಡ್ರು ಪ- ಹೋರಾಟ ಮಾಡಿದ್ರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯೋದಕ್ಕೆ ಪರ್ಮಿಷನ್ ತಗೊಂಡು ವ- ಸಂವಿಧಾನ ಬರೆದ್ರಾ? ನಮಗೆ ಕಾನೂನಾತ್ಮಕವಾಗಿ ನಾವು ಪರ್ಮಿಷನ್ಗೆ ಲೆಟ್ರ್ ಕೊಟ್ಟಿದ್ದೀವಿ, ಅದನ್ನು ಕೊಡೋ ಜವಾಬ್ದಾರಿ ನಿಮ್ಮದು. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಕ್ಕೆ ಬಂದಿದ್ದೀವಿ. ಇವರು ಏನು ಗೋವಿಂದಯ್ಯನವರು ಏನಿದ್ದಾರೆ ಇಲ್ಲಿ ಇನ್ಸ್ಪೆಕ್ಟ್ರು, ಅವ್ರನ್ನ ಕೂಡಲೇ ಇಲ್ಲಿ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಹೋಮ್ ಮಿನಿಸ್ಟರ್ ಮನೆ ಮುತ್ತಿಗೆ ಹಾಕೋದಕ್ಕೆ ತಯಾರಾಗ್ತಾ ಇದ್ದೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.